ಆರು ಮತ್ತು ಏಳು ಫೆಬ್ರವರಿ ಹಜರತ್ ಶರ್ಮದ್ ಶಾ ವಲಿಯಲ್ಲ ಅವರ ಉರುಸ್ ಪ್ರತಿ ವರ್ಷದಂತೂ ಈ ವರ್ಷ ನಾವು ಆಚರಿಸ್ತಾ ಇದ್ದೇವೆ. ಇಂದಿನ ಇಂದಿನ ಈ ಉರುಸು ವಿಶೇಷ ಏನಂದರೆ, ಅಂತಾರಾಷ್ಟ್ರೀಯ ಮಟ್ಟದ ಗುರುಗಳಾದ ಸಲ್ ಸಲ್ಮಾನ್ ಅಜಹರಿಯವರು ಇಂದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರ ಹಿನ್ನೆಲೆ ಮೂಲತಃ ಅವರು ತಡಸ್ನವರು, ಮುಂಬೈಯಲ್ಲಿ ವಾಸವಾಗಿದ್ದಾರೆ. ಹಲವಾರು ಪುರಾಣ ನಮ್ಮ ಧರ್ಮದ ಪುಸ್ತಕಗಳನ್ನು ಓದಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನು ಹೆಸರುಗಳಿಸಿ ಸುಪ್ರಸಿದ್ಧರಾಗಿದ್ದಾರೆ. ಅವರು ಇಂದಿನ ಈ ಸಭೆಗೆ ಬರುವುದು ವಿಶೇಷ. ಅದೇ ರೀತಿಯಾಗಿ ಕರ್ನಾಟಕದ ಕನ್ನಡ ವಿದ್ವಾಂಸರು, ಧರ್ಮ ಪ್ರಚಾರಕರು ಹಸನ್ ಸಕಾಫಿಯವರು ಸಹ ಬರ್ತಾ ಇದ್ದಾರೆ. ಕನ್ನಡದಲ್ಲಿ ಭಾಷಣ ಮಾಡ್ತಾರೆ. ಅತ್ಯುತ್ತಮ ವಾಗ್ಮಿ ಇವರು ಸಹ ಇಂದಿನ ಸಭೆಗೆ ಬರ್ತಾ ಇದ್ದಾರೆ. ಇಂದಿನ ಈ ಸಭೆಗೆ ನಮಗೆ ಸ್ಥಳದ ಅನಾನುಕೂಲ ಅನಾನುಕೂಲತೆಯ ವತಿಯಿಂದ ನಾವು ನೆಹರು ಗ್ರೌಂಡ್ನಲ್ಲಿ ಈ ಸಭೆಯನ್ನು ಮಾಡ್ತಾ ಇದ್ದೇವೆ. ಇಂದಿನ ಸಭೆಗೆ ಈ ಸಬ್ ಬಹುಶಃ ಮೂವತ್ತರಿಂದ ಮೂವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ನಮ್ಮದಿದೆ, ಸೇರ್ಬೋದು. ನಾವು ಈ ಜನರಿಗೆ ಹತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆಯನ್ನು ನಾವು ಸಹ ಮಾಡಿದ್ದೇವೆ. ಮತ್ತು ಆರನೇ ತಾರೀಕಿಗೆ ಸಂದಲ್ ಮೆರವಣಿಗೆ ಸಿದ್ದಾಪುರದ ಪ್ರಮುಖ ಬೀದಿಗಳಲ್ಲಿ ಹಾದು ಹೋಗ್ತದೆ. ಆರನೇ ತಾರೀಕು ಶುಕ್ರವಾರ
ಸಂಜೆ ಅಲ್ಲ?
ಸಂಜೆ.
ಮೂರುವರೆಗೆ.
ಮತ್ತು ಈ ಸೈಯದ್ ಶರ್ಮದ್ ಶಾ ವಲಿಯಲ್ಲ ಅವರ ಹಿನ್ನೆಲೆ ಏನಂದರೆ, ಮೂಲತಃ ಇವರು ಅರಬ್ ರಾಷ್ಟ್ರದಿಂದ ಬಂದವರು. ಕಾಶ್ಮೀರದಿಂದ ಸಿದ್ದಾಪುರಕ್ಕೆ ಬಂದರು ನೂರ ಅರವತ್ತೈದು ವರ್ಷಗಳ ಹಿಂದೆ. ಅದರ ಶರ್ಮದ್ ಶಾ ವಲಿ
Baghdad, Baghdad.
ಹಾಂ ಅರಬ್ ರಾಷ್ಟ್ರ ಅರಬ್ ರಾಷ್ಟ್ರದಿಂದ ಇಲ್ಲಿ ಬಂದು ಬಗ್ದಾದಿಂದ ನೂರ ಅರವತ್ತೈದು ವರ್ಷಗಳ ಹಿಂದೆ ಸಿದ್ದಾಪುರಕ್ಕೆ ಬಂದರು. ಇವರ ಸಿದ್ದಾಪುರದಲ್ಲಿ ಧರ್ಮ ಪ್ರಚಾರ, ಸಾಮಾಜಿಕ ಕಾರ್ಯಕರ್ತ, ಬಡವರ ಸೇವೆಯನ್ನು ಮಾಡಿ ಇವರಿಗೆ ದೇವರ ಪ್ರೀತಿಗೆ ಪಾತ್ರರಾಗದಂತ ಹೇಳ್ತಾ ಇದ್ದೀವಿ. ಉದಾಹರಣೆಗೆ ಮದರ್ ತೆರೆಸಾ ಯಾವ ರೀತಿಯಾಗಿ ಸಮಾಜ ಸೇವೆಯನ್ನು ಮಾಡಿ ದೇವರ ಪ್ರೀತಿಗೆ ಪಾತ್ರರಾದರು, ಶಿವಕುಮಾರ ಸ್ವಾಮಿಗಳು ಯಾವ ಥರ ಸಮಾಜ ಸೇವೆಯನ್ನು ಮಾಡಿ ದೇವರ ಪ್ರೀತಿಗೆ ಪಾತ್ರರಾದರು, ಅದೇ ರೀತಿಯಾಗಿ ಹಜರತ್ ಶರ್ಮದ್ ಶಾ ವಲಿಯಲ್ಲ ಸಹ ಸಮಾಜ ಸೇವೆಯನ್ನು ಮಾಡಿ ಧರ್ಮ ಪ್ರಚಾರವನ್ನು ಮಾಡಿ ದೇವರ ಪ್ರೀತಿಗೆ ಪಾತ್ರರಾದವರು. ಅವರ ಬಹಳಷ್ಟು ಇಲ್ಲಿ ಕರಾಮತುಗಳನ್ನು ನಡೀತಾ ಇದೆ. ಅವರ ಎಲ್ಲ ಧರ್ಮದವರು, ಕ್ರಿಶ್ಚಿಯನ್ರು, ಮುಸ್ಲಿಮರು ಎಲ್ಲರೂ ಸೇರಿ ಆ ದೇ ಸ್ವಾಮಿಗಳನ್ನು ಪ್ರೀತಿ ವಿಶ್ವಾಸದಿಂದ ಕಂಡು ಇನ್ನೂ ಸಹ ಅವರ ಸಮಾಧಿ ಹತ್ರ ಹೋಗಿ ಪ್ರೇಯರನ್ನು ಮಾಡೋದು ನಾವು ಕಾಣ್ತಾ ಇದ್ದೇವೆ.